ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ತಮಗೆಲ್ಲ ಮಂಗಳವಾರದ ಶುಭೋದಯ. ಈ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಇದಾರಲ್ಲ ಯೋಗಿ ಆದಿತ್ಯನಾಥ್, ಅವ್ರಿಗೆ ಈ ರೀತಿಯ ಐಡಿಯಾಗಳು ಹೇಗೆ ಬರ್ತವೆ ನಿಜಕ್ಕೂ ನನಗೆ ಇವತ್ತಿನವರೆಗೂ ಅರ್ಥ ಆಗಿಲ್ಲ. ಒಬ್ಬ ಆಡಳಿತಗಾರನಿಗೆ ಈ ಮಟ್ಟಿನ ದೂರದರ್ಶಿತ್ವ ಇರಬೇಕು ಮತ್ತು ಅಂಥ ಸಂವೇದನಾಶೀಲತೆ ಕೂಡ ಇರಬೇಕು. ಅಂದರೆ ಡೌನ್ ಟ್ರಾಡನ್ ಜನರ ಬಗ್ಗೆ ಮತ್ತು ಯಾರಿಗೆ ಅಗತ್ಯ ಇದೆಯೋ ಅವರಿಗೆ ಯಾವ ಸೌಲಭ್ಯ ಸಲ್ಲಬೇಕೋ ಆ ಸೌಲಭ್ಯವನ್ನು ಸಲ್ಲಿಸಲಿಕ್ಕೆ ಸದಾ ಸನ್ನದ್ಧವಾಗಿರುವಂಥ ಸರ್ಕಾರ ಇರಬೇಕು. ಆವಾಗ ಅದು ಜನಪ್ರಿಯ ಸರ್ಕಾರ ಹಂಚ್ಕೊಳ್ಳುತ್ತೆ. ಯಾಕೆ ಇಷ್ಟು ಉದ್ದ ಪೀಠಿಕೆ ಅಂತಂದರೆ, ಯೋಗಿ ಆದಿತ್ಯನಾಥ್ ಈ ಮಹಾಕುಂಭ ಎನ್ನುವಂಥ ಚಾರಿತ್ರಿಕವಾದಂಥ ಉತ್ಸವವನ್ನು ಸಂಪನ್ನಗೊಳಿಸಿದ ಮೇಲೆ ತೆಗೆದುಕೊಂಡಿರುವಂಥ ಹೊಸ ಆಲೋಚನೆಯನ್ನು ನೋಡಿ, ಯೋಜನೆಯನ್ನು ನೋಡಿ. ಏನಿವರ ಹೊಸ ಯೋಜನೆ ನಿಮಗೆ ಗೊತ್ತು. ಇಲ್ಲಿಯವರೆಗೂ ಲೆಕ್ಕ ಹಾಕಿರುವ ಪ್ರಕಾರ ನಿಖರವಾಗಿ ಅರವತ್ತಾರು ಕೋಟಿ ಮೂವತ್ತ್ಮೂರು ಲಕ್ಷ ಭಕ್ತರು ತ್ರಿವೇಣಿ ಸಂಗಮಕ್ಕೆ ಬಂದರು, ಪ್ರಯಾಗರಾಜ್ಗೆ ಮಿಂದು ಕೃತಾರ್ಥರಾದರು. ಬರಲಾರದವರ ಕತೆ ಏನು? ಇದು ಯೋಗಿ ಆದಿತ್ಯನಾಥ್ ಅವರ ಆಲೋಚನೆ. ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ಎಷ್ಟೋ ವಯಸ್ಸಾದವ್ರಿಗೆ ಬರಬೇಕು ಅಂತ ಆಸೆ ಇರುತ್ತೆ, ಬರಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಇನ್ನು ಎಷ್ಟೋ ಜನರಿಗೆ ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು ಅನ್ನುವಂಥ, ಪುಣ್ಯ ಸ್ನಾನ ಮಾಡಬೇಕು ಅಂತ ಆಸೆ ಇರುತ್ತೆ, ಆರ್ಥಿಕವಾದಂಥ ಮುಗ್ಗಟ್ಟಿರುತ್ತೆ. ಹೀಗೆ ಬೇರೆ ಬೇರೆ ಕಾರಣಗಳಿಂದ ಯಾರ್ಯಾರು ಮಹಾಕುಂಭಕ್ಕೆ ಬರಲಿಕ್ಕೆ ಸಾಧ್ಯ ಆಗಿಲ್ಲವೋ ಅವರಿಗೆ ಇಲ್ಲಿಯ ಪವಿತ್ರ ಜಲವನ್ನು ತಲುಪಿಸುವಂಥ ಅಗಾಧವಾದಂಥ ಒಂದು ಯೋಜನೆಯನ್ನು ಅವರು ಮಾಡಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಧರ್ಮಿಷ್ಠನಾದರೆ ಯಾವ ರೀತಿಯ ಯೋಜನೆ ಇರಬೇಕು ಅನ್ನೋದಕ್ಕೆ ಇದು ಸಾಕ್ಷಿ. ಏನಪ್ಪ ಇದು? ಏನಪ್ಪ ಅಂದರೆ, ಒಟ್ಟು ಉತ್ತರ ಪ್ರದೇಶದಲ್ಲಿ ಎಪ್ಪತ್ತೈದು ಜಿಲ್ಲೆಗಳಿದ್ದಾವೆ. ಎಪ್ಪತ್ತೈದು ಜಿಲ್ಲೆಗಳಿಗೆ ಮೂರು ನೂರು ಅಗ್ನಿಶಾಮಕ ದಳದ ವಾಹನಗಳನ್ನು ಪವಿತ್ರ ತ್ರಿವೇಣಿ ಸಂಗಮದ ಜಲವನ್ನು ಕಳಿಸಿ, ಯಾರ್ಯಾರು ಇದನ್ನು ಬಳಸ್ಕೊ ಆ ಸಂದರ್ಭದಲ್ಲಿ ಬರಲಿಕ್ಕಾಗಿಲ್ವೋ ಅವರಿಗೆ ಸ್ನಾನಕ್ಕೆ ಆ ನೀರನ್ನು ಕೊಡುವಂಥ ಭಾಳ ದೊಡ್ಡದಾದಂಥ ಯೋಜನೆಯನ್ನು ಮೊನ್ನೆ ಶುಕ್ರವಾರ ದಿವಸ ಪ್ರಾರಂಭಿಸಿದರು ಯೋಗಿ ಆದಿತ್ಯನಾಥ್. ಸ್ವತಃ ಪ್ರಯಾಗರಾಜ್ಗೆ ಹೋಗ್ತಾರೆ, ಅಲ್ಲಿ ಹೋಗಿ ಅವರು ಸಫಾಯಿ ಕರ್ಮಚಾರಿ ಜೊತೆ ಕೆಲಸ ಮಾಡ್ತಾರೆ. ಈಗಲೂ ಕೂಡ ಕಸ ವಿತರಣಾ ಕೆಲಸ ಭಾಳ ಜೋರಾಗಿ ನಡೀತಾ ಇದೆ. ನೈನಿಯಲ್ಲಿರುವಂಥ ಈ ಕಸ ಸಂಗ್ರಹಣಾ ಒಂದು ದೊಡ್ಡದಾದಂಥ ಯೋಜನೆಯನ್ನು ಮಾಡ್ಕೊಂಡಿದ್ದಾರೆ ಅವರು. ಅದನ್ನು ರೀಸೈಕಲ್ ಮಾಡುವಂಥ ಯೋಜನೆ ಮಾಡಿದ್ದಾರೆ. ಅಲ್ಲಿಗೆ ಹೋಗ್ತಾನೆ ಇದ್ದಾವೆ ಲಾರಿಗಳು, ಮುಗಿತಾನೆ ಇಲ್ಲ. ಆ ಮಟ್ಟಿನ ಕಸದ ರಾಶಿ ಇದೆ, ಡೆಬ್ರಿ ಇದೆ. ಅದನ್ನೆಲ್ಲ ಕ್ಲೀನ್ ಮಾಡುವ ಕೆಲಸ ನಿರಂತರವಾಗಿ ನಡೀತಾ ಇದೆ. ಟೆಂಟ್ಗಳು ಯಾವ ಎಲ್ಲ ಹಾಗೆ ಬಿಟ್ಟು ಹೋಗಿದ್ದಾರೋ ಅದನ್ನೆಲ್ಲ ತೆಗೆಸುವ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಅದರ ಉಸ್ತುವಾರಿಯನ್ನು ಸ್ವತಃ ಯೋಗಿ ಆದಿತ್ಯನಾಥ್ ನಿಂತು ಮಾಡಿದರು ಮೊನ್ನೆ ಶುಕ್ರವಾರ ದಿವಸ. ಜೊತೆಗೆ ಇಂಥದೊಂದು ಹೊಸ ಯೋಜನೆಗೆ ಚಾಲನೆಯನ್ನು ನೀಡಿದರು. ಇಪ್ಪತ್ತೊಂದು ಅಗ್ನಿಶಾಮಕ ದಳದ ವಾಹನಗಳು ಉತ್ತರ ಪ್ರದೇಶದ ಭಾಳ ದೊಡ್ಡ ರಾಜ್ಯ ಅದು, ನಿಮಗೆ ಗೊತ್ತು, ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಇರುವಂಥ ರಾಜ್ಯ, ನಮ್ಮ ಕರ್ನಾಟಕದ ನಾಲ್ಕು ಪಟ್ಟು ದೊಡ್ಡದು. ಅಂಥ ರಾಜ್ಯದ ಎಲ್ಲ ಭಾಗಗಳಿಗೆ, ಕೋನ ಕೋನಗಳಿಗೆ, ಒಂದು ಮೂಲೆ ಮೂಲೆಗಳಿಗೆ ತಲುಪುವಂಥ ವ್ಯವಸ್ಥೆ. ಇಪ್ಪತ್ತೊಂದು ವೆಹಿಕಲ್ಗಳನ್ನು ಬಿಟ್ಟಿದ್ದಾರೆ. ಇದಕ್ಕೆ A D G Pramod Sharma ಅಂಥೇಳಿ, ಈ ಪ್ರಮೋದ್ ಶರ್ಮಾ ಅವರಿಗೆ ಇದರ ನೇತೃತ್ವವನ್ನು ಕೊಡಲಾಗಿದೆ. A D G Pramod Sharma ಅವರು ಹೇಳ್ತಾರೆ, ಬಾಬಾಜಿ ಅಂತ ಕರೆಯೋದು. ಅಲ್ಲಿರುವಂಥ ಎಲ್ಲ ಅಧಿಕಾರಿಗಳು ಯೋಗಿ ಆದಿತ್ಯನಾಥ್ ಅವರಿಗೆ ಯೋಗಿಜಿ ಅಂತ ಕರೆಯಲ್ಲ, ಅಥವಾ ಸಿ ಎಮ್ ಜಿ ಅಂತ ಕರೆಯಲ್ಲ, ಸಿ ಎಮ್ ಅವರು ಅಂತ ಕರೆಯಲ್ಲ, ಬಾಬಾಜಿ ಆಯತೆ, ಬಾಬಾಜಿ ಕಿ ಅತೆ ಅಂತ ಬಾಬಾಜಿ ಅಂತಲೇ ಹೇಳೋದು. ಬಾಬಾಜಿ ಕಾ ಆಶೀರ್ವಾದ ಸೆ ಹಮ್ ಯೇ ಜಲ್ ಪਹੁಂಚನೆ ಕಾ ಕಾಮ್ ಕರ್ ರಹೆ ಭಕ್ತ ಲೋಗೋಂ ಕೆ ಲಿಯೆ ಅಂತೇಳಿ ಮೊನ್ನೆ ಶುಕ್ರವಾರ ದಿವಸ ಹೇಳ್ತಾರೆ. ಇಪ್ಪತ್ತೊಂದು ವಾಹನಗಳು ತೆರಳುತ್ತವೆ ಉತ್ತರ ಪ್ರದೇಶದಾದ್ಯಂತ. ಈ ರೀತಿ ಒಟ್ಟು ಮುನ್ನೂರು ವಾಹನಗಳನ್ನು ತ್ರಿವೇಣಿ ಸಂಗಮದ ಮಧ್ಯದಲ್ಲಿ ಹೋಗಿ ಅದರಲ್ಲಿರುವಂಥ ನೀರು ಮೊದಲು ಖಾಲಿ ಮಾಡಿ, ಆ ಖಾಲಿ ಮಾಡಿದ ಮೇಲೆ ತ್ರಿವೇಣಿ ಸಂಗಮದ ನೀರನ್ನು ಅದಕ್ಕೆ ತುಂಬಿಸಿಕೊಂಡು ಆಯಾ ಪ್ರದೇಶಕ್ಕೆ, ಜಿಲ್ಲೆಗೆ ಹೋಗಿ ಅಲ್ಲಿ ಎಲ್ಲ ಅಲ್ಲಿಯ ಅದನ್ನು ಯಾವ ರೀತಿ ಮಾಡಿದ್ದಾರೆ ಅಂದರೆ, ಇದೊಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವ ರೀತಿ ಕೆಲಸ ಮಾಡುತ್ತಲ್ಲ, ಟೈರ್ ಸಿಸ್ಟಮ್ನಲ್ಲಿ ಕೆಲಸ ಮಾಡೋದು, ಅಂದರೆ ಹಂತ ಹಂತವಾಗಿ ಕೆಲಸ ಮಾಡೋದು. ಅಲ್ಲಿಯ ಜನಪ್ರತಿನಿಧಿ ಯಾರಿರ್ತಾನೆ ಅವ ಅಲ್ಲಿಯ ವಾರ್ಡ್ನವ್ರಿಗೆ ಹೇಳ್ತಾನೆ, ಆ ವಾರ್ಡ್ನವರು ಅಲ್ಲಿಯ ಜನರಿಗೆ ಹೇಳ್ತಾರೆ, ಆ ಜನರು ಈ ನೀರನ್ನು ಬಳಸ್ಕೊಳ್ಳೋ, ಜಲವನ್ನು ಬಳಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ಯೋಗಿ ಆದಿತ್ಯನಾಥ್ ಉಳಿದ ಎಲ್ಲ ಮುಖ್ಯಮಂತ್ರಿಗಳಿಗೆ ಭಿನ್ನವಾಗಿ ನಿಲ್ತಾರೆ ಮತ್ತು ಮಾದರಿಯಾಗಿ ನಿಲ್ತಾರೆ. ರಾಜಕೀಯದಲ್ಲಿ ಧರ್ಮ ಇದ್ದು ಬಿಟ್ಟರೆ ಹೇಗೆ ಸುಖ ಶಾಂತಿ ನೆಮ್ಮದಿಗಳಿರ್ತವೆ, ಹೇಗೆ ಪ್ರಜೆಗಳ ಕಾಳಜಿ ಆಗತ್ತೆ ಅನ್ನೋದಕ್ಕೆ ಯೋಗಿ ಆದಿತ್ಯನಾಥ್ಗಿಂತ ಒಳ್ಳೆ ಉದಾಹರಣೆ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಇದರ ಜೊತೆ ವ್ಯತಿರಿಕ್ತವಾಗಿ ಇನ್ನೊಂದು ಕಾರ್ಯಕ್ರಮವನ್ನು ಯೋಗಿ ಆದಿತ್ಯನಾಥ್ ನಡೆಸ್ತಾರೆ. ಏನಂದರೆ, ಉತ್ತರ ಪ್ರದೇಶದಲ್ಲಿ ಈ ಧರ್ಮ ವಿಶೇಷ ಜನರ ಸಂಖ್ಯೆ ತುಂಬ ಜಾಸ್ತಿ, ಶಾಂತಿ ಬಾಂಧವರ ಸಂಖ್ಯೆ ಅತೀ ಜಾಸ್ತಿ ಇರುವಂಥ ರಾಜ್ಯ ಅದು. ಪಶ್ಚಿಮ ಬಂಗಾಳವನ್ನು ಬಿಟ್ಟರೆ, ಅಸ್ಸಾಂ ಬಿಟ್ಟರೆ ಇಲ್ಲೇ ಜಾಸ್ತಿ ಇರೋದು ನಿಮ್ಗೆ ಗೊತ್ತಿರೋ ಹಾಗೆ. ಇವರು ಈ ರಂಜಾನ್ ಬಂದರೆ ಇವರ ಹಾವಳಿ ಅತಿರೇಕ ಆಗತ್ತೆ. ಅಂದರೆ ಕಾನೂನು ಬಾಹಿರವಾಗಿ ಸ್ಪೀಕರ್ಗಳನ್ನು ಹಾಕೋದು, ಕಾನೂನು ಬಾಹಿರವಾಗಿ ರಾತ್ರಿ ಓಡಾಡುವಂಥದ್ದು ನಡವಳಿಕೆ ಈ ರೀತಿ ಜಾಸ್ತಿ. ಯಾಕೆಂದರೆ ಸಂಜೆವರೆಗೂ ಉಪವಾಸ ಇರ್ತೀವಿ ಅನ್ನುವಂಥ ಕಾರಣಕ್ಕೋಸ್ಕರ ಸಂಜೆ ಆರೂವರೆ ಆದಮೇಲೆ ಯಾವಾಗ ಚಂದ್ರ ಕಾಣಿಸ್ತಾನೋ ಅದಾದ ಮೇಲೆ ಇವರು ಉಪವಾಸವನ್ನು ಬಿಡ್ತಾರೆ. ಎರಡು ಖರ್ಜೂರ ಒಂದು ಗ್ಲಾಸ್ ನೀರು ತಗೊಂಡು ಉಪವಾಸವನ್ನು ಬಿಡ್ತಾರೆ. ಅದಾದ ಮೇಲೆ ರಾತ್ರಿ ಎಲ್ಲ ಸುತ್ತಾಡುವಂಥ ಒಂದು ವ್ಯವಸ್ಥೆ ಎಲ್ಲ ಕಡೆ ದೇಶಾದ್ಯಂತ ನೀವು ಎಲ್ಲೆಲ್ಲಿ ಇವರ ಬಾಹುಳ್ಯ ಇದೆ ಅಲ್ಲಿರುವಂಥ ಪ್ರದೇಶದಲ್ಲಿ ನೋಡಿರ್ತೀರಿ. ಈ ಸಂದರ್ಭದಲ್ಲಿ ಅವರವರ ಮಸೀದಿಗಳಿಗೆ ಸುಣ್ಣ ಬಣ್ಣ ಮಾಡೋದು, ಲೈಟಿಂಗ್ ಮಾಡಿಸೋದು, ಇಡೀ ಊರಿಗೆಲ್ಲ ಲೈಟ್ ಹಾಕೋದು, ಎಲ್ಲ ಕಡೆ ಹಸಿರು ಜೆಂಡಾ ಹಾಕೋದು, ಆಮೇಲೆ ಒಂದು ಸ್ಪೀಕರ್ ಹಾಕೋ ಜಾಗದಲ್ಲಿ ಮಸೀದಿ ಮೇಲೆ ನಾಲ್ಕು ಮಿನಾರ್ ನಿಂತಿರ್ತಾವೆ. ಮಿನಾರ್ ಅಂದ್ರೆ ಸ್ತೂಪಗಳು. ಆ ನಾಲ್ಕು ಮಿನಾರ್ಗೆ ನಾಲ್ಕು ಇದನ್ನು ಲೌಡ್ ಸ್ಪೀಕರ್ ಕಟ್ಟೋದು, ಈ ರೀತಿಯಾದಂಥ ಕೆಲಸ ಶುರು ಮಾಡ್ತಿರ್ತಾರೆ ಇವರು. ಯೋಗಿ ಆದಿತ್ಯನಾಥ್ ಸರ್ಕಾರ ನಿನ್ನೆಯಿಂದ ರೋಜಾ ಶುರುವಾಗಿದೆ. ರಂಜಾನ್ ಮಂತ್ ತಿಂಗಳದ ರೋಜಾ ನಿನ್ನೆಯಿಂದ ಪ್ರಾರಂಭ ಆಯಿತು. ಯೋಗಿ ಆದಿತ್ಯನಾಥ್ ಸರ್ಕಾರ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಪೊಲೀಸ್ ಇಲಾಖೆಗೆ, ಠಾಣೆಗಳಿಗೆ ಒಂದು ಆದೇಶವನ್ನು ಕಳಿಸಿದೆ. ಎಲ್ಲಿ ಅನುಮತಿಯನ್ನು ಹೊಂದಿದಂಥ ಲೌಡ್ ಸ್ಪೀಕರ್ ಇದಾವೋ ಆ ಲೌಡ್ ಸ್ಪೀಕರ್ನ ಹೊರತುಪಡಿಸಿ ಈ ರೀತಿ ಅನ ಅನಧಿಕೃತವಾಗಿ ಯಾರ್ಯಾರು ಕಾನೂನು ಬಾಹಿರವಾಗಿ ಲೌಡ್ ಸ್ಪೀಕರ್ ಹಾಕ್ಕೊಂಡಿದ್ದಾರೋ ಆ ಲೌಡ್ ಸ್ಪೀಕರ್ಗಳನ್ನು ತೆಗೆಸಬೇಕು. ಎರಡನೇದ್ದು, ಈಗಾಗಲೇ ಲೌಡ್ ಸ್ಪೀಕರ್ನ ಧ್ವನಿ ಏನು ನಿಯಂತ್ರಿತವಾದಂಥ ಡೆಸಿಬಲ್ಸ್ನಲ್ಲಿ ಅದನ್ನು ಮೊಳಗಿಸಲಾಗ್ತಾ ಇತ್ತು, ಅದನ್ನು ಜಾಸ್ತಿ ಮಾಡಿ ಆಜಾನನ್ನು ಕೂಗುವ ಹಾಗಿಲ್ಲ. ಹಾಗೆ ಕೂಗಿದ ಧ್ವನಿ ಕೇಳಿದರೆ ಪೊಲೀಸ್ ಸ್ಟೇಷನ್ನವರು ತಕ್ಷಣ ಅದನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಳ್ಳಬೇಕು, ಸೀಸ್ ಮಾಡಬೇಕು. ಮಾಡದೆ ಹೋದರೆ ಠಾಣಾಧಿಕಾರಿ ಸಸ್ಪೆಂಡ್ ಆಗ್ತಾನೆ. ಈ ರೀತಿಯಾದಂಥ ಆದೇಶವನ್ನು ನಿನ್ನೆ ಹೊರಡಿಸಿದ್ದಾರೆ. ಇಡೀ ಉತ್ತರ ಪ್ರದೇಶದಾದ್ಯಂತ ಎಲ್ಲೆಲ್ಲಿ ಈ ರೀತಿ ಸ್ಪೀಕರ್ಗಳಿದ್ವು ಆ ಸ್ಪೀಕರ್ಗಳನ್ನು ಪೊಲೀಸ್ ಠಾಣೆಯವರು ಒಂದೊಂದಾಗಿ ಹೋಗಿ ತೊಗೊಂಬರ್ತಾರೆ. ಈಗ ಉದಾಹರಣೆಗೆ ಈಗ ಪುರಾಣ ಲಖನೌ ಅಂತ ಇದೆ, ಲಖನೌನಲ್ಲಿ ಹಳೆ ಲಖನೌ ಅನ್ನುವಂಥ ಪ್ರದೇಶ, ಅಲ್ಲಿ ಇಮಾಂಬಾಡ ಇದೆ. ಇಮಾಂಬಾಡ ಪಕ್ಕದಲ್ಲಿಯೇ ನಮ್ಮದು ಲಕ್ಷ್ಮಣಶಿಲಾ ಅನ್ನುವಂಥ ದೇವಸ್ಥಾನವನ್ನು ದೊಡ್ಡದಾದಂಥ ಮಸೀದಿ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ ಅವರು. ಭಾಳ ದೊಡ್ಡದಿದೆ, ನೀವು ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ ಅದು. ಅಲ್ಲಿ ಎಲ್ಲ ಕಡೆ ಸ್ಪೀಕರನ್ನು ಕಟ್ತಾ ಇದ್ರು, ಸುತ್ತಲೂ ಲೈಟ್ಗಳನ್ನು ಹಾಕ್ತಾ ಇದ್ರು ಪ್ರತಿ ವರ್ಷ. ಒಂದು ವರ್ಷ ನಾನು ಕೂಡ ಅದೇ ಸಂದರ್ಭದಲ್ಲಿ ಕಾಕತಾಳೀಯವಾಗಿ ರಂಜಾನ್ ಮಹಿನೆಯಲ್ಲೇ ಲಖನೌನಲ್ಲಿದ್ದೆ. ನೈಮಿಷಾರಣ್ಯ ಗೆಸ್ಟ್ ಹೌಸ್ ಅಂತಿದೆ, ಅಲ್ಲಿ ಉಳ್ಕೊಂಡಿದ್ದೆ. ಹೀಗೆ ಅಲ್ಲಿ ಯಾವ ಇಮಾಂಬಾಡದಲ್ಲಿದೆಯಲ್ಲ ಈ ಮ ಮಸೀದಿ, ಆ ಮಸೀದಿಯ ಮೇಲೆ ತುಂಬ ಸ್ಪೀಕರ್ಗಳನ್ನು ಹಾಕಿಬಿಡೋದು. ಇಡೀ ಏರಿಯಾದಲ್ಲಿ ಏಕಕಾಲಕ್ಕೆ ಇಪ್ಪತ್ತು ಇಪ್ಪತ್ತೈದು ಸ್ಪೀಕರ್ಗಳು ಮೊಳಗ್ಲಿಕ್ಕೆ ಶುರು ಆಗು. ನಿನ್ನೆ ಯೋಗಿ ಆದಿತ್ಯನಾಥ್ ಸರ್ಕಾರ ಈ ರೀತಿ ಆದೇಶವನ್ನು ಮಾಡಿದ ಮೇಲೆ ಸ್ವತಃ ಅಲ್ಲಿರುವಂಥ ಮೌಲಾನಾಗಳು, ಮೌಲ್ವಿಗಳು ಲೌಡ್ ಸ್ಪೀಕರನ್ನು ಕೆಳಗಿಳಿಸಿದ್ದಾರೆ. ಅಲ್ಲಿ ಒಂದೇ ಅಲ್ಲ, ನಿಮಗೆ ನಿಮಗೆ ಅದೇ ರೀತಿ ಕಾನ್ಪುರದಲ್ಲಾಗಿದೆ, ಮೇರಠ್ನಲ್ಲಾಗಿದೆ, ಫೈಜಾಬಾದ್ನಲ್ಲಾಗಿದೆ, ಪ್ರತಿಯೊಂದು ಕಡೆ ಆಗ್ರಾದಲ್ಲಾಗಿದೆ. ಎಲ್ಲೆಲ್ಲಿ ಇವರ ಬಾಹುಳ್ಯ ಇದೆಯೋ ಏನಿದೆ ಅಂತಂದ್ರೆ ಅವ್ರದ್ದು ಏನಂತಂದರೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಅಡುಗೆ ಮಾಡ್ಬೇಕು ಅವರು, ಆರು ಗಂಟೆ ಒಳಗೆ ಊಟ ಊಟ ಮಾಡಬೇಕು. ನಾಲ್ಕೂವರೆಗೆ ಪೀರಾ ಅಥವಾ ಮೌಲ್ವಿ ಆಜಾನ್ ಕೂಗ್ತಾನೆ. ಆಜಾನ್ ಕೂಗುವ ಸಂದರ್ಭಕ್ಕೆ ಸರಿಯಾಗಿ ಹೇಳ್ತಾರೆ ಇವರು, ಎದ್ದು ಅಡುಗೆ ಮಾಡಿ ಅಷ್ಟರಲ್ಲಿ ಊಟ ಮುಗಿಸ್ಬೇಕು. ಈ ಆಜಾನ್ ಕೂಗುವ ಇದು ಅಲಾರ್ಮ್ ಅಂತ ಅವ್ರ ತಲೆಯಲ್ಲಿ. ಇದು ಹಜರತ್ ಮೊಹಮ್ಮದ್ ಪೈಗಂಬ ಅವರು ಆರನೇ ಶತಮಾನ, ನಿಮ್ಗೆ ಗೊತ್ತಿರೋ ಹಾಗೆ ಆರನೇ ಶತಮಾನದಲ್ಲಿ ಸೌದಿ ಅರೇಬಿಯಾದಲ್ಲಿ ಪ್ರಾರಂಭ ಮಾಡಿರುವಂಥ ಮತ ಇದು. ಆವಾಗ ಲೌಡ್ ಸ್ಪೀಕರು ಇರಲಿಲ್ಲ, ಈ ರೀತಿಯಾದಂಥ ಕಲ್ಪನೆ ಇರಲಿಲ್ಲ. ಒಂದು ಗುಂಪಿನಲ್ಲಿ ಇವರ ಜನ ಇರ್ತಿದ್ದು ಪ್ರವಾದಿಗಳ ಜೊತೆ, ಅವ್ರಿಗೆ ಕೇಳಿಸುವ ಹಾಗೆ ಆಜಾನನ್ನು ಕೂಗುವಂಥ ವ್ಯವಸ್ಥೆ ಇತ್ತು. ಅದಾದ ಮೇಲೆ ಅವತ್ತಿನ ಏನು ನಡವ ನಡೆಗಳಿದೆ ಅದೇ ನಡೆಗಳನ್ನು ಉಳಿದ ಎಲ್ಲ ಸಂಪ್ರದಾಯದಲ್ಲಿ ಉಳು ಉಳಿಸ್ಕೊಂಡಿದ್ದಾರೆ. ರೇಡಿಯೋ ಕೇಳಬಾರ್ದು ಅಂತಾರೆ, ಟಿ ವಿ ನೋಡಬಾರ್ದು ಅಂತಾರೆ. ಇಲ್ಲೆಲ್ಲ ಈ ನಿಮಗೆ ತಾಲಿಬಾನಿಗಳು, ಪಾಕಿಸ್ತಾನಿಗಳು ಬಹಳಷ್ಟು ಕಡೆ ಈ ರೀತಿಯಾದಂಥ ಅದೇ ಪರಂಪರೆಯನ್ನು ಮುಂದುವರ್ಸ್ಕೊಂಡ್ಬಂದಿದ್ದಾರೆ. ಆದರೆ ಆಧುನಿಕತೆ ಮನೆ ಮಾಡಿದ ಮೇಲೆ ನೀವು ಸ್ಪೀಕರ್ ಯಾವಾಗ ಬಂತು ನಾವು ಸ್ಪೀಕರ್ ಹಾಕ್ತೀವಿ ಅಂತೀರಿ. ಸ್ಪೀಕರ್ ಹಾಕೋದು ಅಷ್ಟೇ ಅಲ್ಲ, ಸ್ಪೀಕರ್ ಇತರರಿಗೆ ತೊಂದರೆ ಆಗಬಾರದು ಅನ್ನುವಂಥ ಕಲ್ಪನೆ ನಿಮ್ಗೆ ಇರೋದಿಲ್ಲ. ಸ್ಪೀಕರ್ನ ಹಾಕ್ತೀರಿ, ಉಳಿದವ್ರಿಗೆಲ್ಲ ಸಮಸ್ಯೆ ಉಂಟು ಮಾಡ್ತೀರಿ. ಈ ರೀತಿ ಸಮಸ್ಯೆ ಉಂಟು ಮಾಡುವ ಮೂಲಕ ಪ್ರಾರ್ಥನೆ ಮಾಡಿದರೆ ನಿಮ್ಮ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಆಶೀರ್ವಾದ ಮಾಡ್ತಾರಂತ ಇವರು ಪ್ರಶ್ನೆ ಕೇಳಬೇಕು. ಇದು ಕೇವಲ ಮಸೀದಿಗೆ ಮಾತ್ರ ಸೀಮಿತಗೊಳಿಸಿಲ್ಲ ಯೋಗಿ ಆದಿತ್ಯನಾಥ್ ಅವರು. ಯಾವುದೇ ನಮ್ಮ ಮಂದಿರಗಳ ಮೇಲಿದ್ರು, ನಮ್ಮ ದೇವಸ್ಥಾನದ ಮೇಲಿದ್ರು ಅದನ್ನು ಕೂಡ ತೆಗೆಸು, ಗುರುದ್ವಾರದ ಮೇಲಿದ್ರೆ ಅದ್ರ ಮೇಲೆ ಅದು ಕೂಡ ತೆಗೆಸು, ಎಲ್ಲಿಯೂ ಕೂಡ ಜನಜೀವನಕ್ಕೆ ತಾಪತ್ರಯವಾಗಲಾರದಾಗಿ ನಿಮ್ಮ ಪ್ರಾರ್ಥನೆ ನಡೆಯಲಿ ಅನ್ನೋದು ಯೋಗಿ ಆದಿತ್ಯನಾಥ್ ಅವರ ನಿಲುವು. ಆ ನಿಲುವಿಗೆ ಬದ್ಧವಾಗಿ ಕಠಿಣವಾಗಿ ಕಠೋರವಾಗಿ ಇದನ್ನು ಅನುಷ್ಠಾನ ಮಾಡ್ತಾ ಇದ್ದಾರೆ. ಇದು ಹೇಳಬೇಕಾದ ವಿಷಯ ಆಗಿತ್ತು, ಆದ್ದರಿಂದ ತಮ್ಮ ಮುಂದೆ ಹೇಳಿದ್ದೇನೆ. ನಾನು ಭಾಳ ಸಂತೋಷ ಆಗಿದ್ದೆ ಏನಂತಂದರೆ, ಪವಿತ್ರ ಗಂಗಾಜಲ, ಪವಿತ್ರ ಯಮುನಾ ನದಿಯ ನೀರು, ಪವಿತ್ರ ಸರಸ್ವತಿ ಮಾತೆ ಸರಸ್ವತಿಯ ಜಲ ಪ್ರತಿ ಮನೆ ಮನೆಗೆ ತಲುಪುವ ಹಾಗೆ ಒಬ್ಬ ಮುಖ್ಯಮಂತ್ರಿ ಮಾಡ್ತಾರೆ ಅಂದರೆ ಇದಕ್ಕಿಂತ ಅಭಿನಂದನೀಯ ಕೆಲಸ ಬೇರೆ ಇನ್ನೇನಿರ್ಲಿಕ್ಕೆ ಸಾಧ್ಯ ಸರ್, ಅಲ್ವಾ? ಮಂಗಳವಾರ ತಮಗೆ ಮಂಗಳಕರವಾಗಿರಲಿ ಅಂತ ಹಾರೈಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.